ಆಯಾರ ತಗೊಂಡ್ರಿಲ್ಲ, ನಮ್ಮ ಡಾಕ್ಟರ್ ಸಾಹೇಬ್ ಹೆಗ್ಣ ಐತಿ ಇವತ್ತ. ಏನೈತಿ? ಹೆಗ್ಣ ಹೆಗ್ಣ ಐತಿ.
ಲಗ್ನ ಆಯ್ತಮ್ಮ?
ಹಾ, ನಿನ್ನವನ ಮೂಗಿಲಿ ಹೆಗ್ಣ ಐತಿ ಇವತ್ತ.
ಮಾಡಮ್ ಮಾಡಮ್. ಆ ಕಡೆ ಕೊಟ್ನಿ, ಈ ಕಡೆ ಇಲ್ಲ, ಹೊರಗೆ ಕೊಟ್ನಿ ಹೊರಗೆ.
ಅವ್ನ ನಿದ್ ಗಣ್ಣಾಗ ಎದ್ದು ಬಂದ ನಮ್ಮಪ್ಪ. ಸ್ವಾಮಿ
ಸ್ವಾಮಿಯರೇ.
ಏನ್ರಿ ಸಿದ್ದಪ್ಪರ?
ಸೇಮ್ ಸಣ್ಣ ಸಿಂಟ್ಯಾಕ್ಸ್ ನೋಡ್ದಂಗ ಆತ್ ನೋಡು. ಅಪ್ಪರ ನಮಸ್ಕಾರ, ಆರಾಮದ್ರಿಲ್ರಿ?
ಏನ್ರಿ?
ಯಾವ ಬಸ್ಸಿಗೆ ಬಂದಿರಿ?
ಸೇಡಂ ಬಸ್ಸಿಗೆ ಬಂದಿದ್ದೆ.
ಯಾವ ಬಸ್ ರೀ?
ಸೇಡಂ ಬಸ್.
ಸೇಡಂ ನಮ್ಗೆ ತಗಿನ ಬಸ್ ಗೊತ್ತಿಲ್ಲ ಬಿಡ್ರಿ ನಮ್ಗೆ.
ಯವ್ವ ಮಗಳೇ.
ಆರಾಮದ್ರಿ ಇಲ್ರಿ?
ಆರಾಮದೀವ್ರಿ.
ಜಾಸ್ತಿ ಮಾತಾಡಿದ್ನಂದ್ರ ನಿಮ್ಮ ಮೂಗು ತಗೊಂಡ್ ಅವ್ನ ಬಾಯಿಗೆ ತುರುಕ್ರಿ.
ಹೋಗ್ಯಾಕ ಅದೇ ಕಟ್ ಮಾಡ್ತೀವಿ ಬಿಡ್ರಿ.
ಯಾವ್ದು?
ಅದು
ಚಾಮುಂಡಿ.
ನೀವು ಸ್ವಾಮಿ ಅಲ್ಲಪ್ಪ.
ಮತ್ತೆ
ಏನಿಂದ ಚಾಮುಂಡಿ?
ಹೇಳಪ್ಪ.
ಒಂದ್ ದಿನಕ್ಕೆ ಹದಿನೈದು ಲಗ್ನ ಮಾಡವ, ಸುಮ್ಮನೆ ಲಗ್ನ ಆಗಲಿ, ಆದ್ಮೇಲೆ ನಮ್ಮದ್ ಮಾಡ್ತಾನ.
ಸುಮ್ಮಿರ. ಎಷ್ಟ್ ಲಗ್ನ ಮಾಡಿಸಿರಿ?
ಇಲ್ಲಿಗೆ ಎಂಬತ್ತೊಂದಾಗ ಅಮ್ಮ ಇದೊಂದು ಎಂಬತ್ತೆರಡು.
ಚಲೋ ಅದೇನು ಹೊಯ್ಕೊಂತ ಹೋಗ್ಯಾವ?
ಸೊಲನೆ ಅವ ಈಗ ಹೋಗ್ಯದ, ಸೊಲನೆ ಆತತ್ತು.
ಮತ್ ಇದು ಚಲೋ ನಡಿಬೇಕು, ಯಾಕಂದ್ರ ನಮ್ ಡಾಕ್ಟರ್ ಸಾಹೇಬ್ರು ಹುರುಪಿಲ್ಲ ಕುಂತಾರ ಅದಕ್ಕ.
ಆಯ್ತಾಯ್ತು.
ಹ್ಮ್ ಮಂತ್ರ
ಏ ಅಪ್ಪ, ನಿನ್ನ ಮಂತ್ರ ಶುರು ಮಾಡಪ್ಪ.
ನೀ ಹಿಂದಕ್ ಸರಿ
ತಂತು ನಾರಾಯಣ ನಮಃ.
ಸ್ವಾಮ್ಯಾರ. ಸಮಾಧಾನ. ಮಧುವರನ್ನ ಎದ್ ನಿಂದ್ರಸಬೇಕು. ನೀವು ಸ್ವಾಮಿ ಹೆಂಗ್ ನಾನ ಹೇಳ್ಬೇಕು ಇವಂಗ. ಸ್ವಾಮ್ಯಾರ ಮುಂದ್ ಬರ್ರಿ ಅಂತ ಅನ್ಬೇಕು. ಒಬ್ರಿಗೊಬ್ರು ಇದರ ಬದರ ನಿಂದ್ರಿ ಅನ್ಬೇಕು.
ಬರ್ರಿ ಶ್ರೀಕಾಂತ್ ಅವ್ರೆ, ಮುಂದೆ ಬರ್ರಿ.
ಅವಂಗ ನೀ ಹೋಗಿ, ನೀ ಅವಂಗ ಹೋಗಿ ಅನ್ಬೇಕು.
ನಿಂದ ಅವನಿಗೆ ಹೋಗಿ ಅವ್ರು ಇವ್ರಿಗೆ ಹೋಗಿತ್ತಾರೆ.
ಬರ್ರಿ. ಮುಂದಿನ ವಾರ ನಾನು ಒಂದು ಮಠ ಕಟ್ಟಿಸ್ತೀನಿ, ಅದಕ್ಕೆ ನೀನ ಪೀಠಾದಿ ಆಗುವಂತ.
ಬರ್ತೀವಿ ಅದ್ರಾಗ ಏನದು.
ನಿನ್ನ ಮಠದಾಗ ಫಿಕ್ಸ್ ಮಾಡ್ತೀನಿ ನಿನಗೆ. ನಿನ್ನ ನಿನ್ನ ಜೀವನದ ಮದುವೆನ ಮಾಡಿರ್ಬಾರ್ದು, ಹಂಗ ಮಾಡ್ತೀನಿ.
ಮಾಡು ಮಾಡು. ನನಗನ ಯಾರು ಹೆಣ್ಣು ಕೊಡವಲ್ರಿ, ನೀನೇ ಮಠ ಪೀಸ್ ಮಾಡಕಡೆ.
ಅಂದ್ರವ ನನ್ನ ಶರಣಮ್ಮಗಂತ ನೀನಲ್ಲಿ
ಮತ್ ನೀವು ಕಾಯಿ ಹೊಡ್ಯಾಕ ಇರ್ಬೇಕಲ್ರಿ.
ನೀನು ಬಾರಿ ಛಲಕದಿಯ.
ಅದು ನನ್ನ ಮಗಳು ಬರಗಾಲದಾಗ ಹುಟ್ಟ್ಯಾಳ.
ಏ ನೀ ಸರಿ
ನೀ ಎದಕ್ ಬಂದೆ ಅದು ಮಾಡು.
ಸ್ವಾಮ್ಯಾರ, ಬಡ ಬಡ
ಆಯ್ತಾಯ್ತಪ್ಪ.
ಸ್ವಾಮಿಯರ, ಓನ್ಯಾರ ಬಸ್ಸ ಕೇಳ್ರಿ, ಸ್ವಲ್ಪ ಬದಲಾಯಿಸಿ ಕೇಳ್ರಿ, ಸ್ವಲ್ಪ ಊರಿನ ಮಾಡ್ತೀರಿ.
ಚಂದಾಗ ಮಂತ್ರ ಊದ್ರಿ. ತಡೆ,
ಏನ್ರಿ ಶ್ರೀಕಾಂತ್ ಅವ್ರೆ, ಹೆಸರೇ ಹೇಳಲ್ಲ, ಆರ ಚೇಂಜ್ ಮಾಡಕ್ ನಿಂತಿರಲ್ರಿ.
ಮದುವೆಗೆ ಮಂತ್ರ ಊದ್ರಿ ಮೊದಲ.
ಮಂತ್ರ ಓದ್ತೀನಿ, ಹೆಣ್ಣಿನ ಹೆಸರು ಕೇಳ ಬೇಡ.
ಊದು ಗುರುಜಿ, ಊದು ಮಂತ್ರ ಊದು.
ತಂತು ನಾರಾಯಣ ನಮಃ ಸ್ವಹ. ಅಕ್ಕಿ ಕಾಳು ಮುಳ್ಳಾಯ ನಮಃ.
ಅಲ್ಲ, ಅಲ್ಲೇನ್ ಕ್ರಿಕೆಟ್ ಮ್ಯಾಚ್ ನಡ್ದೈತನ? ಬಾಲ್ ಹೋಗೋದಂಗ ಹೋಗಿತ್ತಲ್ಲ.
ಎಲ್ಲ ನೋಡಿ ಕಾಮಿಡಿ ಇರ್ಬೇಕಲ್ಲ.
ಎಲ್ಲಾನು ಕಾಮಿಡಿ, ನನ್ ಜೊತೆ ಕಾಮಿಡಿ ಮಾಡು. ಪಾಪ ಅವ್ರ ಅವ್ರು ಏನು ಪಾಪ ಮಾಡ್ಯಾರ, ಅದು ನಿನ್ನ ಕರ್ಮ ಯವ್ವ.
ಅಲ್ಲ ನಕ್ಕಂತಿರ್ಬೇಕು. ಮತ್ತೆ ಆಕಿ ಅತ್ತಂತಿರ್ತಾಳ, ಆಗ ತವ್ರ ಮನೆ ಬಿಟ್ಟು ಬಂದಿರ್ತಾಳ.
ನಿನ್ ನೋಡೇ ನೋಡಾಕಿ ಆ ನಮನಿ ನಗಾಕತ್ತಾಳ.
ನಗಲ್ ನಗಲ್.
ಹಾ ಸ್ವಾಮ್ಯಾರ, ನಂದು ಮದ್ವಿ ಮಾಡಿಸತ್ ನಮ್ಮ ಅಪ್ಪಗೆ ಹೇಳ್ರಿ.
ಏನ್ರಿ ಸಿದ್ದಪ್ಪರ, ಹೆಂಗ ಶ್ರೀಕಾಂತ್ ಅವ್ರ ಮದ್ವೆ ಐತೆ, ಇದೇ ಮದ್ವೆಗೆ ನಿನ್ ಮಗಳ ಮದ್ವೆ ಮಾಡಿಬಿಡ್ತಿದ್ವಲ್ಲ.
ಚಂದ ಉಗುಳ್ರಿ ನಾಲ್ಕು ಮಂದ್ಯಾಗ ಬೇಷ ಬರ್ಬೇಕ ಅವಂಗ. ನಾಚಿಕ್ ಬರಲ್ಲ, ಮದ್ವಿ ಮಾಡ್ಬೇಕ ನಮ್ಮ ಮಗಳಿಗೆ ಅಂತ ಖಬರ್ ಇಲ್ಲ ನೋಡ್ರಿ ನಮ್ಮ ಅಪ್ಪಗಂತೀನಿ. ಉಗುಳ್ರಿ ನಟು.
ಏನ್ರಿ ಶ್ರೀಕಾಂತ್ ಅವ್ರ ಏನಂತೀರಿ ಈ ಮದ್ವೆಗೆ ಹಿಂಗೆ ಸಿದ್ದಪ್ಪನವ್ರ?
ಏ ಅಪ್ಪ, ನನ್ನ ಮಗಳ ಮದುವೆ ಮಾಡಿ ನನಗೆಲ್ಲ ಗೊತ್ತದ.
ಹಾ
ಇಲ್ಲೇನು ಮುಗಿಸ್ಬೇಕಂತೇಳಿ ಇದು ಮುಗಿಸಪ್ಪ.
ಮುಗಿಸ್ಯದ, ಅದಕ್ಕೆ ಇದೇ ಖರ್ಚಿನ ಖರ್ಚು ಆತತ್ತು, ಮತ್ತೆ ಹಂಗೆ ಮುಗಿಸಿ ಬಿಡ್ತಿದ್ವಿ ಅಂತ ನಾವಂತೀವಿ.
ನನ್ನ ಮಗಳಲ್ಲಿ ಗೂಳಿ ಗೂಳಿದ್ದಂಗ.
ಗೂಳಿ
ಆ
ಅವ್ನೇನ್ ಆಕಳ ಮಾಡಿ
ಮದಕಂದ್ ಓರಿಬೇಕಲ್ಲ.
ನೀನ ಆಕಳಿದ್ದ, ನೀನ ಊರಿದ್ದಂಗಳಪ್ಪ.
ಬೇಡಮ್ಮ, ನಾವ್ಯಾಕ ಪಾಪ ಕೆಲಸ ಮಾಡಮ್.
ಇಲ್ಲಿ ನಿಂತ ಬರ್ಸಿ ಆಕಳಿದ ಕೈ ಎತ್ತೆ ನಿಂದಿರ್ತದ ಅದು. ಈಗ ನಿಮ್ಗೇನ ದಕ್ಷಿಣ ಕೊಡ್ಬೇಕನ್ರಿ?
ಏ ಮುತ್ಯಾರ,
ದಕ್ಷಿಣ ಕೊಡ್ಬೇಕಮ್ಮ, ಕೊಡ್ಬೇಕಂತ ಕೇಳ್ತಲ್ಲ.
ಊಟ ಮಾಡಿಂದ ದಕ್ಷಿಣ ಕೊಡ್ತೀವ್ರಿ ನಾವು.
ಆಯ್ತು ಅಷ್ಟೇ ಮಾಡ್ರಮ್ಮ.
ಹಾ, ನೀವ್ ಹಿಂದಕ್ ಸರ್ರಿ.
ಸ್ವಾಮ್ಯಾರ ಊಟ ಪಟ ಮಾಡ್ಕೊಂಡ್ ಹೋಗ್ರಿ ಹಂಗೆ.
ಊಟಕ್ಕೆಲ್ಲ ನಾಚಿಕಲ್ರಿ, ಚಲೋ ಜಬರ್ದಸ್ತ್ ಜಡ್ದೋತು ತೋರಿ.
ಒಟ್ಟ ನಾಚಬೇಡ್ರಿ, ಒಟ್ಟ ನಾಚಬೇಡ್ರಿ.
ಆಯಾರ ಆಯಾರ ಬರ್ಸಿ ಹೋಗ್ಬೇಕು.
ನಿಮಗ
ಆಯಾರ ಬಳಸ್ತೀವಿ ತೋರಿ, ಹನ್ನೊಂದು ರೂಪಾಯಿ ಏನ್ ತೆರಿಗೆ ಹೋಗ್ಬೇಡ್ರಿ.
ನಿಮಗೋಸ್ಕರ ಸ್ವಾಮ್ಯಾರ, ಸ್ವಾಮ್ಯಾರ
ಅಲ್ಲ ರೀ, ಅಲ್ಲಿ ಅಲ್ಲಿ ಯಾಕೆ ಕೊಡಕ್ತೀರಿ?
ನಿಮಗೋಸ್ಕರ
ನನಗೆ ಕೊಟ್ಟು ಮದ್ವೆ ಮಾಡ್ರ, ನನಗಂತ ಹೆಣ್ಣು ಕೊಡವಲ್ರಿ ಯಾರ.
ನಾ ನಿನ್ನ ನಾ ನಿನ್ನ
ಏನ ಕಣ್ಣಿಲ್ಲ ಮೂಗಿಲ್ಲ ನನಗೆಲ್ಲ
ಎಲ್ಲ ಐತಪ್ಪ, ಇರೋ ಜಾಗದಾಗ ಬರೋಬ್ಬರಿ ಐತೆ ಅದು.
ಬರಬರಿನೇ ಐತಿ.
ಮತ್ತ ಬ್ಯಾರೆ ಹೋಗಿ ಸಿಗಿಸ್ದಂಗ ಆಗೈತೆ ಅದು.
ಸಿಗಿಸಲ್ ತಗೋರಿ,
ಏನಾಗಲ್ಲ, ರೂಲರ್ ಮ್ಯಾಗ ಹೋಸ್ದಂಗ ಆಗತ್ ನನ್ನ ನಟ.
ಎಲ್ಲ ಮದ್ವೆ ಆದ್ಮೇಲೆ ಪ್ರಾಕ್ಟೀಸ್ ಆತದ ತಗೋರಿ.
ಅಂದ್ರ ನಾ ಚಪಾತಿ ಹಿಟ್ಟು ನೀ ಮ್ಯಾಗ ಲತ್ತಗು ನೀನು ಒಟ್ ನಾದವನ ಅಲ್ಲಿ ತಗೊಂಡವ.
ಆ ಹಂಗೆ ತಿಳ್ಕೊರಿ. ಹಾ ನಾವ್ರಿ ಹಾ
ಸ್ವಾಮ್ಯಾರ ನೀವ್ ಹಿಂದಕ್ ಸರ್ರಿ. ಅವರ್ದು ಹೆಸರು ಕೇಳ್ತೀನಿ, ಒಡಪಿಟ್ಟು ಕೇಳ್ತೀನಿ ಸರ್.
ಕೇಳ್ರಿ. ಹಾ
ಅವರ ಅವರ
ಅವರ ಅವರ
ಬರ್ರಿ ಬರ್ರಿ, ಹೊಸದಾಗಿ ಲಗ್ನ ಹೆಗ್ನಾಗಿರ್ರಿ. ಅಪ್ಪರ ಹೆಸರು ಒಡಪಿಟ್ಟು ಚಂದಗ ಕೂಚಬೇಕ್ರಿ. ಅವನಗತ್ತಾಳವ್ವ ಯವ್ವ, ಹಗರ್ ಹಗರ್ ಮೂಗ್ ಕುಂದಿರ್ತಾವ.
ಹುಟ್ಟಿದ ಮಗುವಿಗೆ ಗೊತ್ತು ಹೆತ್ತವರ ಹೆಸರು, ಹುಚ್ಚರಿಗೇನು ಗೊತ್ತು ಶಿವಶರಣರ ವಚನಗಳು. ಹಾಗೆ ಇನ್ನ ಹೇಳೇ ಮುಗ್ಸಿಲ್ಲ, ಆಗ್ಲೇ ಚಪ್ಪಾಳೆ.
ಏ ಇಲ್ಲ ಯವ್ವ, ನಡಬರ್ ಮೂರ್ ತಿಂಗಳ ಹುಟ್ಟೆ ನಮ್ಮಪ್ಪ.
ಬೆಂಕಿಗೇನು ಗೊತ್ತು ವಸ್ತುವಿನ ಬೆಲೆ. ನನ್ನವನಿಗೆ ಶ್ರೀಕಾಂತ್.
ಸ್ವಾಮ್ಯಾರ, ನಿಮ್ಮ ನಿಮ್ ನಿಮ್ಮ ಹೆಂಡ್ರದ್ ಹೇಳ್ತಾರ ನೀವು ಒಡಪ ಇಟ್ಟು
ಹೇಳ್ರಿ ಅಮರ, ಏನ್ ಹೇಳ್ಬೇಕ್ರಿ?
ಯಪ್ಪ, ಸರ್ಕಾರ ಸಾಲಿ ಗೋಡಿಗೆ ತಿಕ್ಕೋದ್ ನೀನು.
ಸಿಗ್ತೀನಿ ಬಿಡ್ರಿ ಅಲ್ಲೇ ಹೋಗಿ, ಮತ್ತೆ ಏನ್ ಮಾಡ್ತಿ?
ನೀ ಸರಿ ಬರ್ರಿ. Be serious, be serious doctor ಸಾಹೇಬ್ರು. ಸರ್,
ಹೇಳಿ.
ಅಮ್ಮೋರ್ ಹೆಸರನ್ನ ಚಂದಾಗ ಸಿರಂಜೆಗ ಹಾಕಿ ಪ್ರೆಸ್ ಮಾಡಿ ಹೇಳ್ರಿ.
ಅವೆಲ್ಲ ನಮ್ಗೆ ರಾಟಿಲ್ರಿ, ನಮ್ಗೆ ಯಾಕೆ ಹಸ್ತಿರ್ ಕಿರಿಕಿರಿ ನೀವು?
ಒಂದಾರ ಹೇಳ್ರಿ. ನೀವು ನೀವು ಗೂಟ ಇಟ್ಟು ಹೊಡೆಯಬೇಕ್ರಿ ಇವತ್ತು. ಅಂದ್ರ ಅಲ್ರಿ, ಒಡಪ ಇಟ್ಟು ಹೊಡೆಯಬೇಕ್ರಿ ನೀವು. ಹೇಳಿಲ್ಲ ಅಂದ್ರೆ ಮತ್ ಸ್ವಾಮಿದ ಪೇಮೆಂಟ್ ಕಟ್ ಆಗತ್ರಿ.
ಸರಿ, ಹೇಳ್ತೀನಿ.
ಹೇಳ್ರಿ.
ಪತಿಯ ಪೂಜೆ ಪರಮಾತ್ಮನ ಪೂಜೆ ಎಂದು ತನ್ನ ಪತಿಯ ಪ್ರಾಣವನ್ನೇ ಮರಳಿ ಪಡೆದಳು ಸತಿ ಸಾವಿತ್ರಿ. ಅದರಂತೆ ಪತಿಗೆ ಪಾಲಿಗೆ ಬಂದದ್ದು ಪಂಚಾಮೃತವೆಂದು ರಾಮನ ಬೆನ್ನತ್ತಿ ಹಡವಿ ಸೇರಿದಳು ಆ ಸೀತಾದೇವಿ. ಅದರಂತೆ ನನ್ನ ಸಂಸಾರದಲ್ಲಿ ಸುಖ ಸಂತೋಷದಲ್ಲಿ ನನ್ನ ಜೊತೆಗೆ ಇರುತ್ತೇನಂತ ಬಂದಿರುವ ಈ ನನ್ನ ಮುದ್ದು ಪ್ರೀತಿಯ ಕಾವೇರಿ.
ಯಾವ್ದ ಡೈಲಾಗ್ ಕೇಳಂದ್ರೆ ಪಿಕ್ಚರ್ ಡೈಲಾಗ್ ಕೇಳತ್ತಲ್ಲ ಮಾರಾಯತ.
ಏಯ್, ಇದ್ರೆ ನೆಮ್ಮದಿಯಾಗಿರ್ಬೇಕು ಸರಿ.
ಸಂತೋಷ ರೀ, ಸಂತೋಷನಾ?
ಏ ಖುಷಿ ರೀ. ನಿಮ್ಮ ನಿಮ್ಮ ಬದಲಾಗಿ ಸ್ವಾಮಿಗೆ ಲೆಗ್ ಪೀಸ್ ಫ್ರೀ ಕೊಡ್ತೀನಿ ಬೆಳಿಗ್ಗೆ.
ನಾವ್ ತಿನ್ನಲ್ರಿ ಸ್ವಾಮೀಜಿ.
ಯಪ್ಪ, ಹಿಂಗಂದ ಮೊಣಕಾಲ್ ಚಪ್ಪಿ ಹೊಡಿತಿರ್ತೀನಿ.
ಎಲ್ಲ ರೀ ತಿಂದಿಲ್ಲ, ಕಪ್ಪಲೆ ತಿಂತೀವಿ ಚಾಟಿಂಗ್.
ಹಿಂಗನ ಬಾಣ್ ನೀನು.
ಇಲ್ಲ ಇಲ್ಲ
ಸರಿ, ನಮ್ಮಪ್ಪ ಸ್ವಾಮ್ಯಾರ
ಏ ಸ್ವಾಮಿ,
ಹೇಳ್ರಿ.
ನಿಂದ ಯಾವ್ದು ಹೆಸರು ಹೇಳಲ್ಲಲ್ಲಿ?
ನಂದೇ ಹೇಳಮ್ರಿ.
ಅವಂದಿದ್ರ ಹೇಳ್ತಾನ, ಏನಿಲ್ಲ, ಸಾಪ್ ಸಪಟ್ ಗಾಡಿ ಅವಂದು.
ಏ ಯಾವಾಗ ಇರ್ಲಿಕ್ಕಿಲ್ಲಲೇ, ಯಾವಾಗ ಇರ್ಲಿಕ್ಕಿಲ್ಲ. ನಮ್ಮ ಅವ್ವ ಮನೆಗೆ ನಾಗವಾಳಲ್ಲ, ಆಕಿನ ಹೆಸರನ್ನ ಹೇಳಲಿ ಊಟಕ್ಕೆ.
ಆಕಿನ್ ತಗೊಂಡು ಖಾಲಿ ಕಟ್ಟಿ ಹೇಳಿ ಅನ್ರಿ. ಏನ್ ಮಾತಾಡ್ತೀರಿ ಸಿದ್ದಪ್ಪರ?
ನನ್ನರ ಮಾಡ್ಕೇರಿ
ಆಯ್ತ್, ನಾವ್ ರೆಡಿ ರೀ, ನೀವ್ ರೆಡಿ ರ?
ಅವ್ರು ಹೊಸ ಮದುವೆ ಆಗ್ಯಾರ, ಇಲ್ಲಿ ನಾಯಿ ಒದ್ದಾಡ್ದಂಗ್ ಒದ್ದಾಡ್ದಂಗ್ ಹೋಗ್ ನಡಿ.
ಪಾಪ ಯಜಮಾನ್ರ.
ರೀ, ಹೊಸ್ದಾಗಿ ಮದುವೆ ಆಗಿದ್ದೀರಿ, ನಮ್ಮನ್ನ ಒಬ್ಬಂಟಿಯಾಗಿ ಬಿಡ್ತೀರೋ ಏನು ನೀವು ಇಲ್ಲೇ ಇರ್ತೀರೋ?
ಆ ಬಿಡ್ತೀನಪ್ಪ, ಬಿಡ್ತೀನಿ ಅಪ್ಪರ.
ಹೋಗೋದಲ್ವಾ? ಅಷ್ಟೇ ರೀ.